ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ವ್ಯವಸ್ಥೆ ಹೇಗಾಗಿದೆ ಅಥವಾ ನಮ್ಮ ಸಮಾಜ ಹೇಗಿದೆ ಅಂದ್ರೆ, ಕಣ್ಣಿಗೆ ತಪ್ಪಾಗಿದೆ ಅಂತ ಕಾಣಿಸ್ತಾ ಇದ್ರೂ ಕೂಡ ಕಾನೂನು ರೀತಿಯಲ್ಲಿ ಶಿಕ್ಷೆ ಕೊಡಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ ತುಂಬಾ ಸಂದರ್ಭದಲ್ಲಿ. ಅಂದ್ರೆ ಕೇವಲ ಶ್ರೀಮಂತರ ವಿಚಾರದಲ್ಲಿ ಮಾತ್ರ, ಜನಸಾಮಾನ್ಯರಿಗೆ ಎಲ್ಲಾ ವಿಚಾರದಲ್ಲೂ ಶಿಕ್ಷೆ ಆಗುತ್ತೆ, ಜನಸಾಮಾನ್ಯರು ಅದೆಲ್ಲವನ್ನು ಕೂಡ ಅನುಭವಿಸಲೇಬೇಕು. ಆದರೆ ಈ ಶ್ರೀಮಂತರು ಪ್ರಭಾವಿಗಳು ಅಂತ ಇದ್ದಾರೆ ನೋಡಿ, ಅವರು ಆರಾಮಾಗಿ ಎಲ್ಲದರಲ್ಲೂ ಕೂಡ ಬಚಾವಾಗ್ಬಿಡ್ತಾರೆ. ಒಂದು ಸಣ್ಣ ಉದಾಹರಣೆಯನ್ನ ಕೊಟ್ಟು ಈ ಸ್ಟೋರಿಯನ್ನು ಆರಂಭಿಸ್ತೇನೆ ನಾನು. ಇತ್ತೀಚೆಗೆ ಬಹಳ ಸದ್ದು ಮಾಡಿದಂತ ಒಂದು ಪ್ರಕರಣ ಅಂದ್ರೆ ಭದ್ರಾವತಿಯ ಕಾಂಗ್ರೆಸ್ ಶಾಸಕ ಆಗಿರುವಂತಹ ಸಂಗಮೇಶ್ ಮಗ ಬಸವೇಶ್ ಪ್ರಕರಣ. ಮರಳು ಗಣಿಗಾರಿಕೆಯನ್ನ ತಡೆಯೋದಿಕ್ಕೆ ಅಂತ ಮಧ್ಯರಾತ್ರಿ ಹೋದಂತ ಮಹಿಳಾ ಅಧಿಕಾರಿಗೆ ಆತ ಬಾಯಿಗೆ ಬಂದ ಹಾಗೆ ನಿಂದಿಸ್ಬಿಟ್ಟಿದ್ದ. ಮಹಿಳೆ ಅನ್ನೋದನ್ನು ಕೂಡ ನೋಡದೆ ಎಷ್ಟು ಕೆಟ್ಟದಾಗ ಬೈಯೋದಿಕ್ಕೆ ಸಾಧ್ಯವೋ ಅಷ್ಟು ಕೆಟ್ಟದಾಗಿ ಬೈದು ಬಿಟ್ಟಿದ್ದ. ಅಕ್ರಮ ಮರಳು ಗಣಿಗಾರಿಕೆಗೆ ಆತನೇ ಸಾಥ್ ಕೊಟ್ಟು ಬಿಟ್ಟಿದ್ದ. ಇಷ್ಟೆಲ್ಲ ತಪ್ಪುಗಳಿಗೆ ಸಂಬಂಧಪಟ್ಟ ಹಾಗೆ ಸಾಕ್ಷಿ ಇತ್ತು, ಇಡೀ ರಾಜ್ಯಕ್ಕೆ ಗೊತ್ತಿತ್ತು, ಹೌದು ಆತ ತಪ್ಪು ಮಾಡಿದ್ದಾನೆ, ಶಾಸಕನ ಮಗ ಎನ್ನುವಂತ ಅಹಂಕಾರವನ್ನ ಪ್ರದರ್ಶಿಸಿದ್ದಾನೆ ಅಂತ ಹೇಳಿ. ಆದ್ರೆ ಆತನಿಗೆ ಶಿಕ್ಷೆ ಕೊಡಿಸೋದು ಹೋಗ್ಲಿ, ಕನಿಷ್ಠ ಪೊಲೀಸರು ಒಂದು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬಾರಪ್ಪ ಅಂತನೂ ಕೂಡ ಹೇಳಿಲ್ಲ. ಅದರ ಬದಲಾಗಿ ಆತ ಆರಾಮಾಗಿ ಓಡಾಡ್ಕೊಂಡಿದ್ದಾನೆ. ಆತನ ಅಭಿಮಾನಿಗಳು ಅಂತ ಕರೆಸ್ಕೊಳ್ಳುವಂತ ಒಂದಷ್ಟು ಜನ ಆತನಿಗೆ ಹಾಲಿನ ಅಭಿಷೇಕವನ್ನ ಮಾಡಿ, ಅಣ್ಣ ಅದ್ಭುತ ಕೆಲಸವನ್ನ ಮಾಡಿದ್ದೀರಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಇದು ನಮ್ಮ ವ್ಯವಸ್ಥೆ, ಇದು ನಮ್ಮ ಸಮಾಜ. ಯಾಕೆ ಈ ಉದಾಹರಣೆಯನ್ನ ಕೊಟ್ಟೆ ಅಂದ್ರೆ, ಮೂಡಾ ಹಗರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಾಜ್ಯಾದ್ಯಂತ ಬಹಳ ಸದ್ದು ಮಾಡಿಬಿಟ್ಟಿತ್ತು. Siddaramaiah ರಾಜೀನಾಮೆ ಕೊಟ್ಟು ಬಿಡ್ತಾರೆ, Siddaramaiah ಕುರ್ಚಿ ಶೇಕ್ ಆಗ್ತಿದೆ, Siddaramaiah ಕಥೆ ಮುಗ್ದೇ ಹೋಗಿಬಿಡ್ತು, ಇಷ್ಟು ದಿನ ಇರ್ಲಿಲ್ಲ ಕಪ್ಪು ಚುಕ್ಕೆ, ಈಗೊಂದು ಕಪ್ಪು ಚುಕ್ಕೆ ಬಿದ್ದು ಬಿಡ್ತು, ಹಾಗೆ ಹೀಗೆ ಅಂತ ಚರ್ಚೆ ನಡೆದಿದ್ದೇ ನಡೆದಿದ್ದು. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಿನ ಬಿಸಿ ಬಿಸಿ ಸುದ್ದಿ ಅಥವಾ ಬ್ರೇಕಿಂಗ್ ಸುದ್ದಿ ಏನಪ್ಪಾ ಅಂದ್ರೆ, ಲೋಕಾಯುಕ್ತ ಸಂಸ್ಥೆಯಿಂದ Siddaramaiah ನವರಿಗೆ ಕಂಪ್ಲೀಟ್ ಕ್ಲೀನ್ ಚಿಟ್ ಸಿಕ್ಕಿದೆ. ಲೋಕಾಯುಕ್ತ ಅಧಿಕಾರಿಗಳು ಹೇಳ್ತಿದ್ದಾರೆ, ಇದರಲ್ಲಿ Siddaramaiah ನವರು ತಪ್ಪೇ ಮಾಡಿಲ್ಲ, Siddaramaiah ನವರಿಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಥವಾ ಅವರ ಇಡೀ ಕುಟುಂಬಕ್ಕೆ ಸಂಬಂಧ ಇಲ್ಲ ಅಂತ ಲೋಕಾಯುಕ್ತ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಗೊತ್ತಿದೆ ಇಲ್ಲ ಅಕ್ರಮ ನಡೆದಿದೆ, ಇಲ್ಲಿ ತಪ್ಪಾಗಿದೆ ಅಂತ ಹೇಳಿ. ಆದರೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಕೊಡಿಸೋದಿಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇದು ನಮ್ಮ ವ್ಯವಸ್ಥೆ. ಏನಿದು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಗಿರುವಂತಹ ಬೆಳವಣಿಗೆ, ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳು, ಇತ್ತೀಚೆಗಷ್ಟೇ Siddaramaiah ನವರಿಗೆ ಒಂದು ಬಿಗ್ ರಿಲೀಫ್ ಸಿಕ್ಕಿತ್ತು. ದೂರುದಾರರಾಗಿರುವಂತಹ snehamayi Krishna ಲೋಕಾಯುಕ್ತ ತನಿಖೆ ಮೇಲೆ ನಂಗೆ ಯಾಕೋ ನಂಬಿಕೆ ಇಲ್ಲ, ಸಿಬಿಐ ತನಿಖೆ ಆಗಬೇಕು ಅಂತ ಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಕೋರ್ಟ್ ಒಂದಷ್ಟು ವಿಚಾರವನ್ನ ಪರಿಗಣಿಸಿ ಲೋಕಾಯುಕ್ತ ಅನ್ನೋದು ಇಂಡಿಪೆಂಡೆಂಟ್ ಸಂಸ್ಥೆ, ಅದು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸೋದಿಲ್ಲ ಅನ್ನೋದಕ್ಕೆ ನಮ್ಮ ಬಳಿ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ, ಹೀಗಾಗಿ ಸಿಬಿಐ ತನಿಖೆಯ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೋರ್ಟ್ ಹೇಳಿತ್ತು. ಕೋರ್ಟ್ ಒಂದಷ್ಟು ಟೆಕ್ನಿಕಲ್ ಪಾಯಿಂಟ್ಸ್ನ ಆಧಾರದ ಮೇಲೆ ಅಥವಾ ಸಾಕ್ಷಿಯ ಆಧಾರದ ಮೇಲೆ ತನ್ನ ಆದೇಶವನ್ನು ಪ್ರಕಟಿಸುತ್ತೆ. ಅದೇ ರೀತಿಯಾಗಿ ತನ್ನ ಆದೇಶವನ್ನ ಕೋರ್ಟ್ ಪ್ರಕಟ ಮಾಡಿತ್ತು. ಹೀಗಾಗಿ Siddaramaiah ನವರಿಗೆ ಸಿಬಿಐ ತನಿಖೆಯಿಂದ ಬಿಗ್ ರಿಲೀಫ್ ಸಿಕ್ಕಿತ್ತು, ಅದರಿಂದ ಬಚಾವಾಗ್ಬಿಟ್ಟಿದ್ರು. ಸಿಬಿಐ ತನಿಖೆ ಅಂತ ಏನಾದ್ರು ಶುರುವಾಗ್ಬಿಟ್ಟಿದ್ರೆ ಪ್ರಕರಣದಲ್ಲಿ ಲಾಕ್ ಆಗೋದು ನೂರಕ್ಕೆ ನೂರಷ್ಟು ಖಚಿತ ಎನ್ನುವ ಹಂತದಲ್ಲಿ ಇತ್ತು. ಆದರೆ ಸಿಬಿಐ ತನಿಖೆಯಿಂದ Siddaramaiah ನವರು ಆರಾಮಾಗಿ ಪಾರಾಗಿಬಿಟ್ಟಿದ್ರು. ಆಗಲೇ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಲೋಕಾಯುಕ್ತ ಅಧಿಕಾರಿಗಳು Siddaramaiah ಅಂಡರ್ನಲ್ಲೇ ಕಾರ್ಯನಿರ್ವಹಿಸುವಂತಹ ಸಂಸ್ಥೆ. ಈ ಹಿಂದೆ ಲೋಕಾಯುಕ್ತ ಅಂದಾಗ ನಾವೊಂದಷ್ಟು ಒಳ್ಳೊಳ್ಳೆ ಹೆಸರನ್ನ ಕೇಳ್ತಾ ಇದ್ವಿ, ಲೋಕಾಯುಕ್ತ ಅಧಿಕಾರಿಗಳ ಕಾರ್ಯದಕ್ಷತೆಯ ಬಗ್ಗೆ ಹಾಡಿ ಹೊಗಳುತ್ತಾ ಇದ್ವಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸಂತೋಷ್ ಹೆಗಡೆ, ಮಧುಕರ್ ಶೆಟ್ಟಿ ಅಂತ ಅಧಿಕಾರಿಗಳು ಎಂತೆಂಥವ್ರನ್ನ ಬಂಧಿಸಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ಕ್ರಮ ತೆಗೆದುಕೊಂಡಿದ್ದಾರೆ, ಎಂತೆಂಥ ಹಗರಣಗಳನ್ನು ಬಯಲಿಗೆಳೆದಿದ್ದಾರೆ. ಸಿಟ್ಟಿಂಗ್ ಸಿ ಎಂ ಎ ಜೈಲಿಗೆ ಸೇರುವಂತ ಪರಿಸ್ಥಿತಿ ಲೋಕಾಯುಕ್ತ ಅಧಿಕಾರಿಗಳಿಂದ ಈ ಹಿಂದೆ ನಿರ್ಮಾಣ ಆಗಿತ್ತು. ಆದರೆ ಈಗ ಲೋಕಾಯುಕ್ತ ಆ ರೀತಿಯಾಗಿ ಇಲ್ಲ. Siddaramaiah ಕಂಟ್ರೋಲ್ನಲ್ಲೇ ಬರುವಂತಹ ಸಂಸ್ಥೆ ಆಗಿರುವಂತಹ ಕಾರಣಕ್ಕಾಗಿ ಅಥವಾ ಅಧಿಕಾರಿಗಳಾಗಿರುವಂತಹ ಕಾರಣಕ್ಕಾಗಿ ಯಾವ ರೀತಿ ತನಿಖೆ ಮಾಡ್ತಾರಪ್ಪ ಎನ್ನುವಂಥ ಅನುಮಾನವನ್ನ ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ರು. ಆ ಅನುಮಾನ ವ್ಯಕ್ತಪಡಿಸುವ ರೀತಿಯಲ್ಲಿಯೇ ಇದೀಗ ಲೋಕಾಯುಕ್ತ ಅಧಿಕಾರಿಗಳು Siddaramaiah ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಅಲ್ಲಿಗೆ ಹೆಚ್ಚು ಕಡಿಮೆ ಒಂದು ವರ್ಷಗಳ ಕಾಲ ಸದ್ದು ಮಾಡ್ತಲ್ಲ ಮೂಡಾ ಹಗರಣ, ಬಡ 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 ಅಂತ ಸದ್ದು ಮಾಡ್ತಲ್ಲ ಮಾಧ್ಯಮಗಳಲ್ಲಿ, ರಾಜಕಾರಣದಲ್ಲಿ, ಎಲ್ಲ ಕಡೆಗಳಲ್ಲೂ ಕೂಡ ಇದೀಗ ಆ ಮೂಡಾ ಹಗರಣ ಮೂಲೆ ಗುಂಪು ಸೇರಿಯೇ ಆಯಿತು. ಅದನ್ನ ಮತ್ತೆ ಎದ್ದು ಬಂದು Siddaramaiah ಸುತ್ತಿಕೊಳ್ಳುತ್ತೆ ಅನ್ನೋದು ಯಾವುದೇ ಕಾರಣಕ್ಕೂ ಸತ್ಯ ಅಂತ ಅನಿಸ್ತಾ ಇಲ್ಲ, ಅಥವಾ ಅದೊಂದು ರೀತಿಯಲ್ಲಿ ಹುಸಿ ನಿರೀಕ್ಷೆ ಅಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಲೋಕಾಯುಕ್ತ ಅಧಿಕಾರಿಗಳು ಯಾವ ಕಾರಣಕ್ಕೆ ಕ್ಲೀನ್ ಚಿಟ್ ಕೊಟ್ಟರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇವತ್ತು snehamayi Krishna ಅವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆ ನೋಟಿಸ್ನಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಏನೇನು, ಈ ಎ ಒನ್ ನಿಂದ ಎ ಫೋರ್ ಅಂದ್ರೆ A one Siddaramaiah, A two Parvathi ಅವರ ಪತ್ನಿ, ಎ ತ್ರೀ ಮಲ್ಲಿಕಾರ್ಜುನ ಸ್ವಾಮಿ ಪಾರ್ವತಿ ಅವರ ಸಹೋದರ, ಎ ಫೋರ್ ದೇವರಾಜು ಆ ಭೂಮಿಯ ಮಾಲೀಕ. ಇವರ ತಪ್ಪು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವರೇನೋ ಮಾಡಿದ್ದಾರೆ ಅನ್ನೋದಕ್ಕೆ ಅಥವಾ ಪ್ರಭಾವವನ್ನ ಬೀರಿದ್ದಾರೆ ಅಥವಾ ಲಾಭ ಮಾಡಿಕೊಂಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷ್ಯಾಧಾರವೂ ಕೂಡ ಇಲ್ಲ. ತನಿಖೆ ನಡೆಸೋದಿಕ್ಕೆ ಇದು ತಕ್ಕುದಾದ ಪ್ರಕರಣ ಅಲ್ಲ. ಇದ್ರ ಮೇಲೂ ನೀವೇನಾದ್ರೂ ಹೇಳ್ತೀರಿ ಅಂತಾದ್ರೆ ನೀವು ಕೋರ್ಟ್ಗೆ ಹೋಗಬಹುದು ಅಂತ ಲೋಕಾಯುಕ್ತ ಅಧಿಕಾರಿಗಳು ಹೇಳ್ತಿದ್ದಾರೆ. ನಾವು ಕೋರ್ಟ್ಗೆ ವರದಿಯನ್ನ ಸಲ್ಲಿಸದೇ ಇದ್ದೇವೆ ಎನ್ನುವ ರೀತಿಯಲ್ಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಹೇಳ್ತಿದ್ದಾರೆ. ಅಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ಇದೀಗ ನಾಳೆ ಕೋರ್ಟ್ಗೆ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡ್ತಿದ್ದಾರೆ. ಈ ಫಿಫ್ಟಿ ಫಿಫ್ಟಿ ಅನುಪಾತದಡಿಯಲ್ಲಿ ಸಾಕಷ್ಟು ಜನ ಸೈಟ್ ಅನ್ನ ಪಡೆದುಕೊಂಡಿದ್ದಾರಲ್ಲ, ಆ ಹಗರಣ ಬೇರೆ, ಅದಕ್ಕೆ ಸಂಬಂಧಪಟ್ಟಾಗ ನಮ್ಮ ತನಿಖೆ ಮುಂದುವರಿಯುತ್ತೆ. ಆದ್ರೆ Siddaramaiah ಕುಟುಂಬದ ಪಾತ್ರ ಇತ್ತು ಎನ್ನುವಂತ ವಿಚಾರ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಾಕ್ಷ್ಯಾಧಾರಗಳು ಕೂಡ ಇಲ್ಲ, ಇದು ತನಿಖೆಗೆ ತಕ್ಕುದಾದ ಪ್ರಕರಣವೇ ಅಲ್ಲ ಅಂತ ಹೇಳಿ ಇದೀಗ ಲೋಕಾಯುಕ್ತ ಅಧಿಕಾರಿಗಳು ಹೇಳ್ತಿದ್ದಾರೆ. ಅಲ್ಲಿಗೆ ಸಿಬಿಐ ತನಿಖೆ ಇಲ್ಲ, ಮತ್ತೊಂದು ಕಡೆಯಿಂದ ಇದೀಗ ಲೋಕಾಯುಕ್ತ ತನಿಖೆ ಕ್ಲೀನ್ ಚಿಟ್ ಅನ್ನು ಕೊಟ್ಟಿದೆ. ಅಲ್ಲಿ Siddaramaiah ಈ ಪ್ರಕರಣದಿಂದ ಕಂಪ್ಲೀಟ್ ಬಚಾವಾದ್ರು. ಇದು ಎರಡೆರಡು ರೀತಿಯಲ್ಲಿ Siddaramaiah ಲಾಭ. ಒಂದು, ಕಾನೂನು ಸಂಕಷ್ಟದಿಂದ Siddaramaiah ಆಲ್ಮೋಸ್ಟ್ ಇದೀಗ ತಪ್ಪಿಸ್ಕೊಂಡ ಹಾಗೆ ಆಯ್ತು. ಮತ್ತೊಂದು, ರಾಜಕೀಯವಾಗಿಯೂ ಕೂಡ ಒಂದಷ್ಟು ಸಂಕಷ್ಟ ಎದುರಾಗಿತ್ತಲ್ಲ, ಸುದೀರ್ಘ ರಾಜಕಾರಣದಲ್ಲಿ ಕಪ್ಚುಕ್ಕೆ ಇರಲಿಲ್ಲ, ಅದಿರಲಿಲ್ಲ, ಇದಿರಲಿಲ್ಲ ಅಂತ ಹೇಳಿ ಕುರ್ಚಿ ಶೇಕ್ ಆಗೋದಕ್ಕೆ ಶುರುವಾಗಿತ್ತು. ಅವ್ರ ಪಕ್ಷದಲ್ಲೇ ಒಂದಷ್ಟು ಜನ ಅದನ್ನು ಬಯಸ್ತಾ ಇದ್ರು. ಈಗ ಅದೆಲ್ಲದರಿಂದಲೂ ಕೂಡ Siddaramaiah ಬಚಾವಾದಂತಾಗಿದೆ ಅಥವಾ ಹೊರ ಬಂದಂತಾಗಿದೆ.
ಮುಂದಿನ ಏನು ಆಪ್ಷನ್ ಇದೆ ಅಂದ್ರೆ snehamayi Krishna ಅವರು ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. ಅದು ಬಹಳ ಟೈಮ್ ತಗೊಳುತ್ತೆ, ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಇನ್ನೊಂದಂದ್ರೆ ಈಗ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡ್ತಾರಲ್ಲ ಲೋಕಾಯುಕ್ತ ಅಧಿಕಾರಿಗಳು, ಅದನ್ನು ಕೋರ್ಟ್ ರಿಸೀವ್ ಮಾಡುತ್ತಾ ಇಲ್ಲ, ಅದನ್ನೊಂದು ಕಾದು ನೋಡಬೇಕು. ಅಷ್ಟು ಬಿಟ್ಟರೆ ನಾವು ಸಿದ್ದರಾಮಯ್ಯನವರು ಆಲ್ಮೋಸ್ಟ್ ಈ ಪ್ರಕರಣದಿಂದ ಬಚಾವಾದ ಹಾಗೆ. ಈಗ ಸಹಜವಾಗಿ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು, ಇಡಿ ಒಂದು ಕಡೆಯಿಂದ ತನಿಖೆ ಮಾಡ್ತಾ ಇದೆ. ಇಡಿ ಅಧಿಕಾರಿಗಳು ಹೇಳ್ತಿದ್ದಾರೆ ಇದರಲ್ಲಿ ಸಿದ್ದರಾಮಯ್ಯವರ ಕುಟುಂಬದವರ ಪಾತ್ರ ಇದೆ, ಅವ್ರ ಪ್ರಭಾವ ಬೀರಿದ್ದಾರೆ, ಇಲ್ಲ ಅಕ್ರಮ ಆಗಿದ್ದು ಹೌದು ಅಂತ ಹೇಳಿ. ಆದ್ರೆ ಲೋಕಾಯುಕ್ತ ಅಧಿಕಾರಿಗಳು ಒಂದೇ ಒಂದು ಪಾಯಿಂಟ್ ಅನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿಲ್ಲ ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ. ಅಂದ್ರೆ ಅದು ಹೇಗೆ, ಅದೊಂದು ಡೌಟು. ಮತ್ತೊಂದು, ಈ ಹಿಂದೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಾಗ ಈ ಪ್ರಕರಣ ಕೋರ್ಟ್ ಮೆಟ್ಟಿಲೇರಿತ್ತು. ಅಲ್ಲಿ ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಅಥವಾ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದಲ್ಲಿ ಸುದೀರ್ಘ ವಿಚಾರಣೆ ಆಗಿ ಆಗ ನ್ಯಾಯಮೂರ್ತಿಗಳಾಗಿರುವಂಥ ನಾಗಪ್ರಸನ್ನ ಅವರೇ ಒಂದಷ್ಟು ವಿಚಾರವನ್ನು ಮೆನ್ಷನ್ ಮಾಡಿದ್ರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾದ್ರೆ ಅದು ಸುಳ್ಳ, ಈ ಪ್ರಶ್ನೆ ಮೂಡುತ್ತೆ. ಮತ್ತೊಂದು, ಸಿದ್ದರಾಮಯ್ಯನವರು ಹದಿನಾಲ್ಕು ಸೈಟನ್ನ ಕೂಡ ವಾಪಸ್ ಕೊಟ್ಟು ಬಿಟ್ಟಿದ್ರು. ಯಾಕೆ ವಾಪಸ್ ಕೊಟ್ಟರು ಹಾಗಾದ್ರೆ? ಯಾವುದೇ ಅಕ್ರಮ ನಡೆದಿಲ್ಲ ಅಂತಾದ್ರೆ, ಯಾವುದೇ ಪ್ರಭಾವವನ್ನ ಬೀರಿ ಆ ಸೈಟನ್ನ ಪಡೆದುಕೊಂಡಿಲ್ಲ ಅಂತಾದ್ರೆ, ತಾವು ಯಾವುದೇ ತಪ್ಪನ್ನು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಎಸಗಿಲ್ಲ ಅಂತಾದ್ರೆ ಸೈಟನ್ನ ಯಾಕೆ ವಾಪಸ್ ಕೊಡಬೇಕು? ಏನಾದ್ರೂ ತಪ್ಪು ಮಾಡಿದ ಸಂದರ್ಭದಲ್ಲಿ ಮಾತ್ರ ತಾನೇ ಹಾಗೆ ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂತಾದ್ರೆ ನಾನು ಬಹಳ ಕಷ್ಟಪಟ್ಟು ಯಾವುದೋ ಸೈಟ್ ತಗೊಂಡಿದ್ದೀನಿ, ಬೇವರು ಸುರಿಸಿದ ಸೈಟ್ ತಗೊಂಡಿದ್ದೀನಿ ಅಂದ್ರೆ ಜಪ್ಪಯ್ಯ ಅಂದ್ರೂ ಯಾರು ಕೂಡ ವಾಪಸ್ ಕೊಡೋದಿಲ್ಲ. ಯಾವಾಗ ನಾವು ವಾಪಸ್ ಕೊಡ್ತೀವಿ ಅಂದ್ರೆ ಯಾವುದೋ ಪುಕ್ಕಟೆ ಸಿಕ್ಕಿದೆ ಅಥವಾ ಏನೋ ನಮ್ಮ ಪ್ರಭಾವನ ಬೀರ್ ತಗೊಂಡಿದ್ವಿ ಅಂದ್ರೆ ನಮ್ದು ಏನು ಹೋಗುತ್ತೆ ಹೋಗ್ಲಿ ಬಿಡಿ ಎನ್ನುವ ರೀತಿಯಲ್ಲಿ ನಾವು ವಾಪಸ್ ಕೊಡ್ತೀವಿ. ಇದು ಸಹಜವಾಗಿ ಮೂಡುವಂಥ ಪ್ರಶ್ನೆ. ಇನ್ನೊಂದು ಕಣ್ಣಿಗೆ ಕಾಣೋದು, ಕೆಸರೆ ಗ್ರಾಮದಲ್ಲಿ ಇವರಿಗೆ ಸಂಬಂಧಪಟ್ಟ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಾಗವನ್ನ ಮೂಡಾದವರು ವಶಕ್ಕೆ ತಗೊಂಡು ಸೈಟ್ ಮಾಡಿ ಅದನ್ನು ಹಂಚಿಬಿಟ್ರು. ಅದಾದ ಬಳಿಕ ಫಿಫ್ಟಿ ಫಿಫ್ಟಿ ಅನುಪಾತದ ಅಡಿಯಲ್ಲಿ ಹದಿನಾಲ್ಕು ಸೈಟನ್ನು ಪ್ರತಿಷ್ಠಿತ ಏರಿಯಾದಲ್ಲಿ ಕೊಟ್ಟರು. ಐವತ್ತಾರು ಕೋಟಿ ಲಾಭ ಸಿದ್ದರಾಮಯ್ಯನವರಿಗೆ ಆಗಿದೆ. ಈ ಎಲ್ಲ ಪ್ರೋಸೆಸ್ ನಡೆಯುವಾಗ ಸಿದ್ದರಾಮಯ್ಯನವರು ಬೇರೆ ಬೇರೆ ಹುದ್ದೆಯನ್ನು ಅಲಂಕರಿಸಿದ್ರು ಅನ್ನೋದೆಲ್ಲವೂ ಕೂಡ ಕಣ್ಣಿಗೆ ಕಾಣಿಸ್ತಾ ಇದೆ. ಆದರೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಮಾತ್ರ ಇದರಲ್ಲಿ ಸಾಕ್ಷ್ಯಾಧಾರ ಕೊರತೆ ಎದ್ದು ಕಾಣಿಸ್ತಾ ಇದೆ. ಇದು ನಮ್ಮ ವ್ಯವಸ್ಥೆ. ಬಂಧುಗಳೇ, ಏನಂತೀರಿ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಕೊನೆಯದಾಗಿ, ಇದು ನಮ್ಮ ದೇಶ, ಹೊಡಿರಿ ಚಪ್ಪಾಳೆ ಅಂತ ಚಪ್ಪಾಳೆಯನ್ನು ತಟ್ಟಿ. ಧನ್ಯವಾದ.